ಕರ್ನಾಟಕದಲ್ಲಿ ಜನಿಸಿದ್ದೀನಿ ಅಂತ ಹೇಳಿದ್ರೆ ನನ್ನ ಭಾಷೆ ಮಾತೃಭಾಷೆ ಕರ್ನಾಟಕ. ಮೊದಲು ಆ ಮಾತೃಭಾಷೆಗೆ ಗೌರವ ಕೊಡೋಣ, ಮಾತೃಭಾಷೆಗೆ ಒಂದು ಹೆಮ್ಮೆ ತರ ರೀತಿಯಲ್ಲಿ ನಾವು ಕೆಲಸ ಮಾಡೋಣ. ಏನಾದರೂ ನಾವು ಕರ್ನಾಟಕದಲ್ಲಿ ಹುಟ್ಟಿದ್ದೀವಿ, ಕರ್ನಾಟಕದಲ್ಲಿ ಜನಿಸಿದ್ದೀವಿ, ಕರ್ನಾಟಕದಲ್ಲಿ ಜೀವನ ಮಾಡ್ತಿದ್ದೀವಿ, ಕರ್ನಾಟಕದ ಮಣ್ಣಲ್ಲಿ ನಾವು ಅನ್ನ ತಿಂತಿದ್ದೀವಿ ಅಂದರೆ ಅದಕ್ಕೆ ನಿಜವಾಗ್ಲೂ ನಾವು ಪ್ರೌಡ್ ಫೀಲ್ ಆಗಬೇಕು, ಅಂದರೆ ಹೆಮ್ಮೆ ಪಡಬೇಕು. ಸೊ ಇದು ನಮಗೆ ದೇವ್ರು ಕೊಟ್ಟಿರೋಂಥ ವರ. ಸೊ ಇದನ್ನು ಉಳಿಸ್ಕೊಂಡು ಬೆಳೆಸ್ಕೊಂಡು ಹೋಗೋಕ್ಕೆ ನಾವೆಲ್ಲರೂ ಮುಂದಿನ ದಿನಗಳಲ್ಲಿ ಒಂದು ಶಪಥ ಮಾಡೋಣ. ಏನಿದೆ, ನಾವು ಹೊರಗಡೆ ಆಗಲಿ, ಇಲ್ಲ ಮನೆಯಲ್ಲಾಗಿರ್ಬೋದು, ಇಲ್ಲ ನಮ್ಮ ವ್ಯಾವಹಾರಿಕ ಒಂದು ಚಟುವಟಿಕೆ, ದಿನನಿತ್ಯದ ಚಟುವಟಿಕೆಗಳಿಗೆ ಈಗ ಅಂಗಡಿಗೆ ಹೋದ್ರು ಸಹ ನಾನು ಏನಾಗುತ್ತೆ ಅಂದರೆ, ಇಡೀ ಬೆಂಗಳೂರಿಗೆ ಏನಾದರೂ ಹೋದೆ ಹೋದ್ರಂಥ ಸಂದರ್ಭದಲ್ಲಿ ಎಲ್ಲಿ ನಾವು ಕರ್ನಾಟಕದಲ್ಲಿ ಇದ್ದೀವೋ ಇಲ್ಲ ಬೇರೆ ರಾಜ್ಯದಲ್ಲಿ ಇದ್ದೀವೋ ಅಂತ ನಮಗೆ ಒಂದು ಭಾವನೆ ಬರುತ್ತೆ. ಸೊ ಈ ಭಾವನೆ ಯಾರಿಂದ ಅಂದರೆ ಮೊದಲು ನಾವು ಅಳವಡಿಸ್ಕೋಬೇಕು. ನಾವು ಕರ್ನಾಟಕದವರಾಗಿದ್ಕೊಂಡು ನಾನೇ ಈ ಕಾಲೇಜಲ್ಲಿ ಏನಾದರೂ ಕಾರ್ಯಕ್ರಮ ಆದರೆ ಈಗ ಒಂದು ನಿರೂಪಣೆಯಿಂದ ಶುರು ಆಗುತ್ತೆ ನಮ್ಗೆ ಇಂಗ್ಲೀಷು. ಸೊ ನಮ್ಮ ಕರ್ನಾಟಕದಲ್ಲಿ ಈ ಥರ ಆದಾಗ ನಾವು ಕನ್ನಡ ಉಳ್ಸೋಕ್ಕೆ ಈಗ ನಾವು ತಾವು ನೋಡ್ಬೋದು, ಕರ್ನಾಟಕ ಪರ ಹೋರಾಟಗಾರರು ಎಷ್ಟು ಕಷ್ಟಪಡ್ತಾರೆ. ಕನ್ನಡ ಪರ ಹೋರಾಟಗಾರರು ಅಂದರೆ ಓ ಕನ್ನಡ ಬೋರ್ಡ್ ಹಾಕಿ, ನಮ್ಮ ಕರ್ನಾಟಕದಲ್ಲಿ ಕನ್ನಡ ಬೋರ್ಡ್ ಹಾಕ್ಸೋಕ್ಕೆ ಅವರು ಹೋರಾಟ ಮಾಡಿ ಬೋರ್ಡ್ ಹಾಕಿಸ್ತಾರೆ ಅಂದರೆ ಇದು ನಿಜಕ್ಕೂ ಶೋಚನೀಯ ವಿಚಾರ ಅಂತ ಹೇಳಬೇಕು. ಮುಂದಿನ ದಿನಗಳಲ್ಲಿ ನನ್ನ ನಮ್ಮ ಆಫೀಸು, ನಮ್ಮ ಅಕ್ಕಪಕ್ಕದ ಕಚೇರಿ, ನಮ್ಮ ಅಕ್ಕಪಕ್ಕದ ಅಂಗಡಿಗಳು ನಮಗೆ ತಿಳಿದಂಥ ಸಂದರ್ಭದಲ್ಲಿ ಅವರಿಗೆ ಎಚ್ಚರಿಕೆ ಕೊಟ್ಟು, ಇಲ್ಲ ನಾವು ಕನ್ನಡ ಮಣ್ಣಲ್ಲಿ ಹುಟ್ಟಿದ್ದೀವಿ, ಕನ್ನಡ ಮಣ್ಣಲ್ಲಿ ನಾವು ಅನ್ನ ತಿಂತಾ ಇದ್ದೀವಿ, ಯಾರೇ ಭಾಷೆಯವ್ರು ಬಂದಿರಲಿ, ಯಾವುದೇ ರಾಜ್ಯದವ್ರು ಬಂದಿಲ್ಲ ಅನ್ನ ತಿಂತಾ ಇದ್ದಾಗ ನಾವು ಮೊದಲು ಈ ಈ ಮಣ್ಣಿಗೆ, ಈ ಭಾಷೆಗೆ ಗೌರವ ಕೊಡೋಣ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಎಲ್ಲರಿಗೂ ಮತ್ತೊಮ್ಮೆ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳು. ನಾವೆಲ್ಲ ಈ ದಿನ ಶಪಥ ಮಾಡೋಣ, ಎಷ್ಟು ಸಾಧ್ಯ ಆಗುತ್ತದೋ ಅಷ್ಟು ನಾವು ಕನ್ನಡವನ್ನು ಬಳಸಿ ಮುಂದಿನ ದಿನಗಳಲ್ಲಿ ಕನ್ನಡ ಏನಿದೆ, ಕನ್ನಡ ವಿರೋಧಿ ಅದು ಇದು ಅಂತ ಎಲ್ಲ ಬರ್ತಾ ಇದೆ, ಯಾಕೆ ಅದೆಲ್ಲ ನಾವು ಮಾಡ್ಕೋತಿರೋದು. ಸೊ ಈ ನಿಟ್ಟಲ್ಲಿ ತಾವೆಲ್ಲರೂ ಅಷ್ಟೇ ವಿದ್ಯಾರ್ಥಿಗಳು ಖಂಡಿತವಾಗ್ಲೂ ನೀವು ಕನ್ನಡವನ್ನು ಉಳ್ಸೋಕ್ಕೆ ನೀ ಬೆಳೆಸೋಕ್ಕೆ ನಿಟ್ಟಲ್ಲಿ ಕೆಲಸ ಮಾಡಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಧನ್ಯವಾದಗಳು.
ಧನ್ಯವಾದಗಳು ಮ್ಯಾಮ್. ಈಗ ಮುಖ್ಯ.